ಇದು ಹಂಪಿಯ ರಥಬೀದಿ. ಇಲ್ಲಿ ವಜ್ರ ವೈಢೂರ್ಯಗಳನ್ನ ಬಟ್ಟಲಿನಲ್ಲಿ ಅಳೆದು ಮಾರ್ತಾರೆ. ಪ್ರಪಂಚದ ಅತಿ ದೊಡ್ಡ ವ್ಯಾಪಾರ ಕೇಂದ್ರವಿದು. ನಮ್ಮ ಮಾರುಕಟ್ಟೆಯಲ್ಲಿ ಚಿಲ್ಲರೆ ಕಾಸುಗಳಿಗೂ ಬೆಲೆ ಇದೆ. ಆದರೆ ವಹಿವಾಟು ನಡೆಯೋದು ಮಾತ್ರ ಶುದ್ಧ ಬಂಗಾರದ. ಸಾವಿರಾರು ಆನೆಗಳು, ಲಕ್ಷಾಂತರ ಕುದುರೆಗಳು ಮತ್ತು ಅದಕ್ಕಿಂತಲೂ ಹೆಚ್ಚು ಸೈನಿಕರು. ಇವರೆಲ್ಲರಿಗೂ ಬಂಗಾರದಲ್ಲೇ ಸಂಬಳ ನೀಡುವ ತಾಕತ್ತಿರುವುದು ಈ ವಿಜಯನಗರಕ್ಕೆ ಮಾತ್ರ. ನೋಡಿ, ಈ ಗೋಡೆಗಳನ್ನ ಕಟ್ಟಲು ಗಾರೆ ಬಳಸಿಲ್ಲ. ಕೇವಲ ಕಲ್ಲುಗಳನ್ನು ಒಂದಕ್ಕೊಂದು ಲಾಕ್ ಮಾಡಲಾಗಿದೆ. ಏಳು ಸುತ್ತಿನ ಈ ಕೋಟೆಯನ್ನ ಭೇದಿಸುವುದು ಶತ್ರುಗಳಿಗೆ ಅಸಾಧ್ಯ. ನಾವು ಕೇವಲ ಬಿಲ್ಲು ಬಾಣ ಬಳಸೋದಿಲ್ಲ. ನಮ್ಮಲ್ಲಿ ಫಿರಂಗಿಗಳಿವೆ. ಆನೆಗಳ ಮೇಲೆ ಕುಳಿತು ಹಾರಿಸುವ ಸಣ್ಣ ಬಂದೂಕುಗಳು ನಮ್ಮಲ್ಲಿವೆ. ತಂತ್ರಜ್ಞಾನವೇ ನಮ್ಮ ಗೆಲುವಿನ ಗುಟ್ಟು. ನಮ್ಮ ಸೈನ್ಯದಲ್ಲಿ ಮಹಿಳಾ ಅಂಗರಕ್ಷಕರಿದ್ದಾರೆ. ಲೆಕ್ಕಪತ್ರ ನಿರ್ವಹಣೆ, ಜ್ಯೋತಿಷ್ಯ ಮತ್ತು ಮಲ್ಲಯುದ್ಧದಲ್ಲೂ ಹೆಣ್ಣು ಮಕ್ಕಳು ಪುರುಷರಿಗೆ ಸಮಾನವಾಗಿ ನಿಲ್ತಾರೆ. ಇದು ಸ್ತ್ರೀ ಶಕ್ತಿಯ ಸಾಮ್ರಾಜ್ಯ. ಬೆಳಕಿನ ಕಿರಣವೊಂದು ಸಣ್ಣ ರಂಧ್ರದ ಮೂಲಕ ಬಂದು ನೂರಾರು ಅಡಿ ಎತ್ತರದ ಗೋಪುರದ ನೆರಳನ್ನ ಇಲ್ಲಿ ತಲೆಕೆಳಗಾಗಿ ಮೂಡಿಸುತ್ತದೆ. ಇದು ನಮ್ಮವರ ಬೆಳಕಿನ ವಿಜ್ಞಾನ. ತುಂಗಭದ್ರೆಯ ನೀರು ಮೈಲಿಗಟ್ಟಲೆ ದೂರದಿಂದ ಈ ಕಲ್ಲಿನ ಕಾಲುವೆಗಳ ಮೂಲಕ ನಗರಕ್ಕೆ ಹರಿಯುತ್ತದೆ. ನಮ್ಮ ಹನಿ ನೀರಾವರಿ ಪದ್ಧತಿ ಇಡೀ ವಿಶ್ವಕ್ಕೆ ಮಾದರಿ.
ವಿಜಯನಗರದ ಪತನ ಕೇವಲ ಯುದ್ಧದಿಂದಾಗ್ಲಿಲ್ಲ, ಆ ಇಬ್ಬರು ಕಮಾಂಡರ್ಗಳ ನಂಬಿಕೆ ದ್ರೋಹದಿಂದಾಯ್ತು. ಈ ಮಣ್ಣಿನ ಅಡಿಯಲ್ಲಿ ಇನ್ನೂ ಎಷ್ಟು ಗುಪ್ತ ನಿಧಿಗಳು ಮತ್ತು ರಹಸ್ಯ ಮಾರ್ಗಗಳು ಹೂತು ಹೋಗಿವೆಯೋ ಯಾರಿಗೆ ಗೊತ್ತು?